ಸದ್ಯಕ್ಕೆ ಡಿ ಗ್ಯಾಂಗ್ ಇನ್ನು 14 ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲೇ ಇರಬೇಕಾಗುತ್ತೆ. ಮತ್ತೊಂದು ಕಡೆ ಈಗ ಮಾಜಿ ಉಪಮೇಯರ್ಗೂ ಕೂಡ ಸಂಕಷ್ಟ ಎದುರಾಗ್ತಾ ಇದೆ. ಖಾಕಿ ಪಡೆ ಈಗಾಗಲೇ ನೋಟಿಸ್ ಕೊಟ್ಟಿದೆ. ಬೆಂಗಳೂರಿನ ಮಾಜಿ ಉಪಮೇಯರ್ಗೆ ಖಾಕಿ ನೋಟಿಸ್ ಕೊಟ್ಟಿದೆ. ಮಾಜಿ ಉಪಮೇಯರ್ ಮೋಹನ್ ರಾಜುಗೆ ಈಗ ನೋಟಿಸ್ ಅನ್ನ ನೀಡಲಾಗಿದೆ. ವಿಚಾರಣೆಗೆ ಹಾಜರಾಗಿ ಅಂತ ಹೇಳಿ ಈಗಾಗಲೇ ಪೊಲೀಸರು ಸೂಚನೆಯನ್ನ ಕೊಟ್ಟಿದ್ದಾರೆ. ಇವತ್ತು ವಿಚಾರಣೆಗೆ ಬರಬೇಕು ಅಂತ ಹೇಳಿ ಹೇಳಿದ್ದಾರೆ. ದರ್ಶನ್ಗೆ 40 ಲಕ್ಷ ರೂಪಾಯಿ ಹಣ ಕೊಟ್ಟಿದ್ರು ಅನ್ನುವಂಥದ್ರ ಬಗ್ಗೆ ಇವ್ರ ಮೇಲಿರುವಂತಹ ಆರೋಪ. ಸೊ ಕೊಲೆ ಕೇಸ್ ಮುಚ್ಚಾಕೋದಕ್ಕೆ ಹಣವನ್ನ ಇವರಿಂದ ಪಡ್ಕೊಂಡಿದ್ರು ಅನ್ನುವಂಥದ್ರ ಬಗ್ಗೆನೂ ಕೂಡ ಇರುವಂತಹ ಒಂದಷ್ಟು ಆರೋಪಗಳು. ಹಾಗಾಗಿ ಮೋಹನ್ ರಾಜು ಅವರನ್ನ ಇವತ್ತು ವಿಚಾರಣೆಗೆ ಕರೆಸಿದ್ದಾರೆ. ದರ್ಶನ್ ಮತ್ತು ಗ್ಯಾಂಗ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಏನಿದೆಯಲ್ಲ, ಆ ಕೊಲೆ ಆದ ನಂತರ ಇದನ್ನ ಮುಚ್ಚಾಕೋದಕ್ಕೆ ಪ್ರಯತ್ನ ಪಟ್ಟಿದ್ರು ಅನ್ನುವಂಥದ್ರ ಬಗ್ಗೆನೂ ಕೂಡ ಇರುವಂತಹ ಅನುಮಾನಗಳು, ಅದ್ರ ಬಗ್ಗೆನೂ ಕೂಡ ಆರೋಪಗಳು ದರ್ಶನ್ ಮೇಲಿದೆ. ಸೊ ಹಾಗಾಗಿ ಹಣದ ಸಹಾಯ ಎಲ್ಲಿಂದ ಬಂತು, ಹಣ ಎಲ್ಲಿಂದ ಇವರಿಗೆ ಸರಬರಾಜು ಆಯಿತು ಅನ್ನುವಂಥದ್ರ ಬಗ್ಗೆನೂ ಕೂಡ ವಿಚಾರಣೆ ಮಾಡಿದಾಗ ಗೊತ್ತಾಗಿರುವಂತಹ ಅಂಶ ಅದು ಮೋಹನ್ ರಾಜು ಅನ್ನೋರಿಂದ ಹಣ ಸಂದಾಯ ಆಗಿದೆ ದರ್ಶನ್ಗೆ ಅನ್ನುವಂಥದ್ರ ಬಗ್ಗೆ ಒಂದಷ್ಟು ಅನುಮಾನಗಳಿವೆ. ಸೊ ಈ ಟ್ರಾನ್ಸಾಕ್ಷನ್ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಪಡೆಯೋದಕ್ಕೋಸ್ಕರ, ವಿಚಾರಣೆಯನ್ನ ನಡೆಸೋದಕ್ಕೋಸ್ಕರ ಪೊಲೀಸರು ಈಗ ಮೋಹನ್ ರಾಜುನನ್ನ ಕೂಡ ಕರೆದಿದ್ದಾರೆ. ಸೊ ಅವರು ಕೂಡ ಇವತ್ತು ವಿಚಾರಣೆಗೆ ಹಾಜರಾಗಬೇಕಾಗತ್ತೆ. ಸೊ ಒಟ್ಟಿನಲ್ಲಿ ಈ ಒಂದು ಕೊಲೆ ಪ್ರಕರಣದಲ್ಲಿ ಈಗ ಭಾಗಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇರುವವರ ಸಂಖ್ಯೆ ಹೆಚ್ಚಾಗ್ತಾನೆ ಇರೋ ರೀತಿಯಲ್ಲಿ ಕಂಡು ಬರ್ತಾ ಇದೆ.